ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಕುಣಿಗಲ್ ತಾಲೂಕಿನ ಇತಿಹಾಸ ಪ್ರಸಿದ್ಧ ಯಡಿಯೂರು ಶ್ರೀ ಸಿದ್ದಲಿಂಗೇಶ್ವರ ಸ್ವಾಮಿ ಕ್ಷೇತ್ರದಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಅಖಿಲ ಕರ್ನಾಟಕ ಪ್ರಥಮ ಶರಣ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಹಾಕುವ ಮೂಲಕ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಪ್ರಸಿದ್ಧ ಸಾಹಿತಿ ರಂಜಾನ್ ದರ್ಗಾರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಆರು ಮಂದಿಯನ್ನು ಗುರುತಿಸಿ ಸಮ್ಮೇಳನದಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮ ಉದ್ಘಾಟನೆ ಬಳಿಕ ಮಾತನಾಡಿದ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಎಲ್ ಮುಕುಂದರಾಜ್, ಕುಣಿಗಲ್ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಇವರ ಸಂಯುಕ್ತ ಆಶ್ರಯದಲ್ಲಿ ಅಖಿಲ ಕರ್ನಾಟಕ ಪ್ರಥಮ ಶರಣ ಸಾಹಿತ್ಯ ಸಮ್ಮೇಳನ ನಡೆಸುತ್ತಿರುವುದು ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದ್ದು, ಶರಣರ ಧರ್ಮ ಉಳಿವಿಗಾಗಿ ಶಕ್ತಿಯನ್ನು ತುಂಬಿದ್ದ ಸಮುದಾಯದ ರಂಜಾನ್ ದರ್ಗಾರವರು ಇಂದು ಸಮ್ಮೇಳನದ ಅಧ್ಯಕ್ಷರಾಗಿದ್ದಾರೆ. ರಂಜಾನ್ ದರ್ಗಾರವರನ್ನು ಮುಸಲ್ಮಾನ್ ಎನ್ನುವುದಕ್ಕಿಂತ ಅವರೊಬ್ಬ ಅಪ್ಪಟ ಬಸವವಾದಿಯಾಗಿದ್ದಾರೆ. ವಿಜಯನಗರ ಸಾಮ್ರಾಜ್ಯ ಪತನವಾದ ಕಾಲದಲ್ಲಿ ಯಡಿಯೂರಿನಲ್ಲಿ ಸಿದ್ದಲಿಂಗೇಶ್ವರ ಹುಟ್ಟಿದ್ದು, ಇಲ್ಲಿಂದ ಗದುಗಿನವರೆಗೆ ತೆರಳಿ ಲಿಂಗಾಯತ ಮಠಗಳನ್ನು ಪುನರ್ಜೀವನಗೊಳಿಸಿದರು. ಈ ಸಂದರ್ಭದಲ್ಲಿ ತೋಂಟದಾರ್ಯ ಅನುಭವ ಮಂಟಪ ಆಳಂದ ಕಲಬುರಗಿಯ ಶ್ರೀ ಪಾರಣೇಶ್ವರ ಸ್ವಾಮೀಜಿ, ಶಾಸಕ ಡಾಕ್ಟರ್ ರಂಗನಾಥ್, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ಸಂಸ್ಥಾಪಕರ ಅಧ್ಯಕ್ಷರಾದ ಕೊಟ್ರೇಶ್ ಎಸ್ ಉಪ್ಪಾರ್, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಅಧ್ಯಕ್ಷರಾದ ಎಲ್.ಎನ್. ಮುಕುಂದರಾಜ್, ಸಾಹಿತಿ ಹಾಗೂ ಸಂಘಟಕ ಡಾಕ್ಟರ್ ಬಿಸಿ ಶೈಲಾ ನಾಗರಾಜ್, ತುಮಕೂರು ಚಲನಚಿತ್ರ ನಟರಾದ ಡಾಕ್ಟರ್ ಚಿಕ್ಕಜಾಜಿ ಮಹಾದೇವ್, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ತುಮಕೂರು ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ವಿಜಯಕುಮಾರ್, ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಸೌಮ್ಯ, ಹೋಬಳಿ ಅಧ್ಯಕ್ಷರ ಸಿದ್ದೇಶ್ ಕುಮಾರ್ ವೈಟಿ ಸೇರಿದಂತೆ ಹಲವು ಸಾಹಿತಿಗಳು, ಕವಿಗಳು, ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹೋಗಿದ್ರೆ, ಯಾಕಂದ್ರೆ ವಚನಗಳನ್ನು ಸುಡ್ತಾರೆ ಯಥಾಸ್ಥಿತಿವಾದಿಗಳು. ಆ ಒಂದು ಎಲ್ಲವೂ ಸುಟ್ಟಿದ್ರೆ ಅತ್ಯಂತ ಮಹತ್ವದ್ದನ್ನು ನಾವು ಕಳ್ಕೊತಾ ಇದ್ದೇವೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಬಸವ ಧರ್ಮ ವಚನ ಧರ್ಮ, ಕಾಯಕ ಜೀವಿಗಳ ಧರ್ಮ ಶರಣ ಧರ್ಮ. ಈ ವಚನ ಧರ್ಮ ಜಗತ್ತಿನಲ್ಲಿಯೇ ವಿಶಿಷ್ಟವಾದ ಧರ್ಮ. ಇದಕ್ಕೆ ಇನ್ನೊಂದು ನಿಮಗೆ ಉದಾಹರಣೆ ಸಿಗೋದಿಲ್ಲ. ಯಾಕೆ ಇದು ವಿಶಿಷ್ಟವಾದ ಧರ್ಮ ಯೋಚನೆ ಮಾಡಬೇಕಾಗಿದೆ. ಇದು ಏಕದೇವೋಪಾಸನೆ ಧರ್ಮ. ಇದು ನಿರಾಕಾರ ದೇವರನ್ನ, ಒಬ್ಬನೇ ದೇವರು, ಆತ ನಿರಾಕಾರ ಅಂತ ಹೇಳುವ ಧರ್ಮ. ಇದು ಜಗತ್ತಿಗೆ ಹೊಸದಲ್ಲ. ಯಾಕಂದ್ರೆ ಇದಕ್ಕಿಂತಲೂ ಮುಂಚೆ ಕ್ರೈಸ್ತ ಧರ್ಮ ಹೇಳಿದೆ, ಓಲ್ಡ್ ಟೆಸ್ಟಾಮೆಂಟು ಹೇಳಿದೆ, ಜೀಸಸ್ಗಿಂತಲೂ ಮುಂಚೆ ಹೇಳಿದೆ. ಯಾವುದನ್ನು ಯಹೂದಿಗಳು ಹಳೆ ಒಡಂಬಡಿಕೆ ಓಲ್ಡ್ ಟೆಸ್ಟಾಮೆಂಟ್ ನಂಬ್ತಾರೆ, ಅವರು ನಿರಾಕಾರ, ಒಬ್ಬನೇ ದೇವರು, ಆತ ನಿರಾಕಾರ. ಇನ್ನು ಕ್ರೈಸ್ತರು ಅದನ್ನೇ ಹೇಳ್ತಾರೆ. ಆಮೇಲೆ ಪಾರ್ಸಿಗಳು, ಜರತುಷ್ಟ ಧರ್ಮದವರು ಅದನ್ನೇ ಹೇಳ್ತಾರೆ. ಇದು ಹೊಸದಲ್ಲ. ಹೊಸದು ಯಾವುದು ಅಂದರೆ, ಜಗತ್ತಿನಲ್ಲೇ ವಿಶಿಷ್ಟವಾದ ಧರ್ಮ ಇದು. ಇದು ಯಾಕೆ ವಿಶಿಷ್ಟ ಅಂದ್ರೆ, ದೇವರನ್ನ ನಂಬಿ ಸ್ವರ್ಗ ನರಕಗಳ ನಿರಾಕರಣೆ ಮಾಡಿದ ಏಕೈಕ ಜಗತ್ತಿನ ಧರ್ಮ ಯಾವುದಾದ್ರೂ ಇದ್ರೆ ಅದು ಬಸವ ಧರ್ಮ. ಅದು ದೇವರನ್ನೇ ನಮ್ಮ ಒಳಗಡೆ ಕೂಡಿಸ್ತು. ಬಸವಣ್ಣವರ ಬಹಳ ದೊಡ್ಡ ಒಂದು ಕಾಣಿಕೆ ಜಗತ್ತಿಗೆ ಏನಂದ್ರೆ, ದೇವರನ್ನ ನಮ್ಮ ಒಳಗಡೆ ಇರೋದನ್ನ ಗುರುತಿಸಿದ್ರು. It was greatest discover. ಆಮೇಲೆ ಹೇಳ್ತಾರೆ.
ವಿಧಾನಸಭೆ ವಿಧಾನ ಪರಿಷತ್ ಇದ್ದ ಹಾಗೆ ಅಲ್ಲಿಗೆ ಎಲ್ಲ ಜಾತಿಯ ಪುರುಷರು ಬರೋರು, ಸ್ತ್ರೀಯರು ಬರೋರು, ಎಲ್ಲ ಕೂತ್ಕೊಂಡು ಒಟ್ಟಿಗೆ ಅನುಭವ ಮಂಟಪದಲ್ಲಿ ಚರ್ಚೆ ಮಾಡೋರು. ಆ ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದವರು ಅಲ್ಲಮ ಪ್ರಭುಗಳು. ಅಲ್ಲಮ ಪ್ರಭುಗಳ ಅಧ್ಯಕ್ಷತೆಯಲ್ಲಿ ಅಷ್ಟು ಅದ್ಭುತವಾದ ರೀತಿ ಒಳಗಡೆ ಶರಣರು ಚಿಂತನೆಗಳನ್ನ ಮಾಡ್ತಾ ಇದ್ರು. ಆ ಕಾಲವನ್ನ ಬಿಟ್ರೆ ಯೋಚನೆ ಮಾಡಿ ಬೇಕಾದ್ರೆ ಎಲ್ಲಾದ್ರೂ ಇದು ತೋರಿಸ್ಕೊಡಿ, ನಾನು ಕಲ್ತ್ಕೊಳ್ತೀನಿ ಹೊಸ ವಿಷಯ ಅಂತ ಹೇಳಿ. ಆದ್ರೆ ನಾನು ಓದಿ ತಿಳಿದ ಹಾಗೆ 800 ವರ್ಷಗಳ ಹಿಂದಿನ 12ನೇ ಶತಮಾನದ ಮಹಿಳೆಯರಿಗೆ ಸಿಕ್ಕ ಸಮಾನತೆ, ದಲಿತರಿಗೆ ಸಿಕ್ಕ ಸಮಾನತೆ, ಶೂದ್ರರಿಗೆ ಸಿಕ್ಕ ಸಮಾನತೆ ಇದೆಯಲ್ಲ, ಅದು ಮಧ್ಯ ಎಲ್ಲೂ ಇಲ್ಲ.
ಬಸವರಾಜ್ ಅವರು ಮತ್ತು ವಾಸವ ಸಮುದ್ರಹಳ್ಳಿಯವರು ನಾವೊಂದು ಸುಧಾ ಹೋಟ್ಲ್ ಅಂತಕ್ಕಂಥ ಹಾಸನದಲ್ಲಿ ಕಾಫಿ ಕುಡಿತಾ ಇರ್ತೀವಿ. ಆ ಕಾಫಿ ಕುಡಿತಕ್ಕಂಥ ಸನ್ನಿವೇಶದಲ್ಲಿ ನಮ್ಮ ವಾಸು ಸಮುದ್ರಹಳ್ಳಿಯವರು ಒಂದು ವಾಟ್ಸಪ್ ಗ್ರೂಪ್ ಅನ್ನ ಮಾಡಿರ್ತಾರೆ. ಅಂದ್ರೆ ಕವಿ ಕಾವ್ಯ ಸಂಭ್ರಮಕ್ಕೆ ಅನುಗುಣವಾಗಿ ರಸಪ್ರಶ್ನೆಗಳನ್ನ ಕೇಳ್ತಕ್ಕಂತಹ ರಾಜ್ಯ ಮಟ್ಟದ ಒಂದು ಗುಂಪನ್ನು ಮಾಡಿರ್ತಾರೆ. ಆ ಗುಂಪು ಏನಾಗುತ್ತೆ ಅಂತ ಹೇಳಿದ್ರೆ, ತುಂಬಾ ರಾಜ್ಯ ಮಟ್ಟದಲ್ಲಿ ಎಲ್ಲಾ ಸದಸ್ಯರು ಅದರಲ್ಲಿ ಸೇರ್ಕೋತಾರೆ. ಒಂದು ವಾರಕ್ಕೆ ಕರೆಕ್ಟಾಗಿ ರಸಪ್ರಶ್ನೆ, ಕನ್ನಡದ ರಸಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಪ್ರಶ್ನೆಗಳನ್ನ ಅವ್ರು ತಯಾರು ಮಾಡ್ಕೊಂಡು ಒಂದು ನಿಮಿಷ ತಡವಾದ್ರೆ ಸಾಕು, ವಾಸು ಸರ್ ಪ್ರಶ್ನೆಗಳು ಬರಲಿಲ್ಲ, ವಾಸು ಸರ್ ಪ್ರಶ್ನೆಗಳು ಬರಲಿಲ್ಲ ಅಂದ್ರೆ ಅಷ್ಟು ಪ್ರಸಿದ್ಧಿಯನ್ನ ಪಡೆದುಕೊಳ್ತು. ಹಾಗೆ ಒಂದಿನ ನಾವು ಆಲೋಚನೆ ಮಾಡಿಕೊಂಡು ಟೀ ಕುಡಿತಾ ಇರ್ಬೇಕಾದ್ರೆ ವಾಸು ಸಮುದ್ರಹಳ್ಳಿಯವರ ಈ ವಾಟ್ಸಪ್ ಗ್ರೂಪನ್ನ ನಾವು ಯಾಕೆ ಅಧಿಕೃತವಾಗಿ ಒಂದು ರಾಜ್ಯ ಮಟ್ಟದ ಸಂಘಟನೆಯನ್ನಾಗಿ ಮಾಡಬಾರದು ಅಂತಕ್ಕಂಥ ಆಲೋಚನೆಯನ್ನ ಮಾಡಿದ್ವು. ಆ ಆಲೋಚನೆಯಲ್ಲಿ ಹಿನ್ನೆಲೆಯೇ ಎಲೆಮರೆಯ ಕುಸುಮಗಳನ್ನ ಅರಳಿಸ್ತಕ್ಕಂಥ ಕೆಲಸವನ್ನ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಮಾಡಬೇಕು, ಕನ್ನಡದ ಸೇವೆಯನ್ನ ಮಾಡಬೇಕು, ಯಾರೋ ಗುರುತಿಸಲಾರತಕ್ಕಂತಹ ವ್ಯಕ್ತಿಗಳನ್ನ ಸಾಹಿತ್ಯ ಕ್ಷೇತ್ರದಲ್ಲಿ ದುಡಿದವರನ್ನ ಮುನ್ನೆಲೆಗೆ ತರ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು ಅಂತಕ್ಕಂಥ ಆಲೋಚನೆಯನ್ನ ಅವತ್ತು ಮಾಡುದು. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ದು ವಿಶೇಷವಾಗಿ ಪ್ರಥಮ ಶರಣ ಸಾಹಿತ್ಯ ಸಮ್ಮೇಳನವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಅದು ಕೇವಲ ನಾವು ಮಾಡ್ತಕ್ಕಂಥದ್ದನ್ನ, ನಾವು ಆರೇ ಆರು ಜನ ಟ್ರಸ್ಟಿಗಳಿದ್ದೀವಿ. ಆದರೆ ಆ ಆರು ಜನ ಟ್ರಸ್ಟಿಗಳು ಅಂತಕ್ಕಂಥ ಒಂದು ಆಲದ ಮರದ ಬಿಳಿಲು ಇಡೀ ಕರ್ನಾಟಕದಾದ್ಯಂತ, ಹೊರ ರಾಜ್ಯಗಳಲ್ಲಿ, ಸೌದಿ ಅರೇಬಿಯಾದಂತಹ ವಿದೇಶಗಳಲ್ಲಿ ಸಹ ಪಸರಿಸಿದೆ ಅಂತ ಹೇಳಿದ್ರೆ ನಮ್ಮ ವೇದಿಕೆಯ ಪ್ರಭಾವ. ಅದರ ಜೊತೆಗೆ ವೇದಿಕೆಯಲ್ಲಿ ದುಡಿತಕ್ಕಂಥ ನಮ್ಮ ಕನ್ನಡ ಮನಸ್ಸುಗಳು ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಒಗ್ಗೂಡಿದ್ದಾರೆ. ಹೇಳ್ತಾರೆ ರಂಜಾನ್ ದರ್ಗಾ ಸರ್ ಯಾವತ್ತು, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂತ, ಹಿರಿಯರು ನಮ್ಮ ಜೊತೆಗಿದ್ದೀವಿ ಅಂತ. ಒಂದು ಶಿವಮೊಗ್ಗದಲ್ಲಿ ಒಂದು ಬಹುಭಾಷಾ ರಾಜ್ಯ ಮಟ್ಟದ ಗೋಷ್ಠಿಯನ್ನ ಮಾಡಿದ್ವು, ಪಂಚ ಕವಿಗೋಷ್ಠಿಯನ್ನ ಮಾಡಿದ್ವು. ಅದರ ಉದ್ಘಾಟಕರಾಗಿ ರಂಜಾನ್ ದರ್ಗಾ ಸರ್ ಬಂದಿದ್ರು. ಎಂತ ಅದ್ಭುತವಾಗಿರ್ತಕ್ಕಂಥ ಗೋಷ್ಠಿ ಅದಂತ ಹೇಳಿದ್ರೆ, ಎಲ್ಲ ಕನ್ನಡದಲ್ಲಿರ್ತಕ್ಕಂಥ ಪಂಚಭಾಷೆಗಳಿಂದ ಆಯ್ದ ಆ ಐದೈದು ಕವಿಗಳಿಂದ ನಾವು ಕಾವ್ಯ ವಾಚನವನ್ನ ಮಾಡಿಸಿದ್ವು. ಅದು ಒಂದು ದೊಡ್ಡ ವೇದಿಕೆ. ಶಿವಮೊಗ್ಗದಲ್ಲಿರ್ತಕ್ಕಂಥ ನಮ್ಮ ಶಿವಮೊಗ್ಗ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಅವರ ನೇತೃತ್ವದಲ್ಲಿ ಸಹ ಮಾಡಲಾಯಿತು. ನಮ್ಮ ವೇದಿಕೆ ಸರ್ವಧರ್ಮ ಸಮ್ಮಿಲನತೆಯನ್ನು ಹೊಂದಿರತಕ್ಕಂಥ ವೇದಿಕೆ, ಅದರ ಜೊತೆಗೆ ಭೇದ ಭಾವ ಇಲ್ಲ ಅಂತಕ್ಕಂಥ ವೇದಿಕೆ. ಯಾಕಂತ ಹೇಳಿದ್ರೆ ನಮ್ಮ